ಇಲ್ಲಿ.
ಆಮೆ ನೋಡಿ ಎಷ್ಟೊಂದಿದಾವೆ.
Hi friends, welcome back to my channel. ನಾನು ತೀರ್ಥ. ಇವತ್ತು ನಮ್ಮ ಫ್ಯಾಮಿಲಿ ಎಲ್ಲ ಟೆಂಪಲ್ಲಿಗೆ ಬಂದಿದ್ದೀವಿ. ಅದು ಯಾವ ಟೆಂಪಲ್ ಅಂದರೆ ಕಲ್ಮರುಡೇಶ್ವರ ಸ್ವಾಮಿ ಮಠ ಅಂತ. ಇದನ್ನು ಎಲ್ಲರೂ ಅಜ್ಜಯ್ಯನ ಮಠ ಅಂತಲೂ ಸಹ ಕರೀತಾರೆ. ಇದು ಕಡೂರು ತಾಲೂಕು ಸಖರಾಯಪಟ್ಟಣದಲ್ಲಿದೆ. ಕಡೂರಿಂದ ಏಯ್ಟೀನ್ ಕಿಲೋಮೀಟರ್ ಆಗುತ್ತೆ, ಹಾಗೆ ಚಿಕ್ಕಮಗಳೂರಿಂದ ಟ್ವೆಂಟಿ ಟೂ ಕಿಲೋಮೀಟರ್ ಆಗುತ್ತೆ. ಈ ಟೆಂಪಲ್ ಏನಕ್ಕಪ್ಪ ವಿಶೇಷ ಅಂದರೆ ಸುಮಾರು ಒಂದು ಎಂಟುನೂರು ಬಿಲ್ವಪತ್ರೆ ಮರಗಳಿವೆ ಇಲ್ಲಿ. ಅಂದರೆ ಒಂದು ಎರಡು ಎಕರೆಲ್ಲಿದೆ. ಅಂದರೆ ಯಾರೂ ಕೂಡ ಬೆಳೆಸಿಲ್ಲ ಇದನ್ನು, ತಾನಾಗಿಯೇ ಬೆಳೆದಿರೋದು. ಈ ಅಜ್ಜಯ್ಯನ ಮಠದಲ್ಲಿ ಶ್ರೀ ಗುರು ಕಲ್ಮರಡಿ ಮರುಳಸಿದ್ದೇಶ್ವರ ಎಂಬ ಸಾಧು ಸಂತರ ಗದ್ದುಗೆ ಇದೆ. ಇವರನ್ನ ಎಲ್ಲ ಜನಗಳು ಅಜ್ಜಯ್ಯ ಅಂತ ಕರೀತಾರೆ. ಈ ಟೆಂಪಲ್ಗೆ ಸುಮಾರು ಒಂದು ಐನೂರರಿಂದ ಆರುನೂರು ವರ್ಷಗಳ ಇತಿಹಾಸ ಇದೆ. ಆಮೇಲೆ ಸುಮಾರು ಒಂದು ಆರುನೂರು ವರ್ಷಗಳ ಹಿಂದೆ ಮರುಳಸಿದ್ದೇಶ್ವರ ಎಂಬ ಸಾಧುಗಳಿದ್ರಂತೆ ಇಲ್ಲಿ. ಈ ಮಠ ಇದ್ದ ಜಾಗದಲ್ಲಿ ತಪಸ್ಸು ಮಾಡಿ ಆಮೇಲೆ ಇಲ್ಲೇ ಐಕ್ಯರಾಗಿದ್ದಾರೆ. ಇಲ್ಲಿ ಇಷ್ಟೊಂದು ಬಿಲ್ವಪತ್ರೆ ಮರಗಳು ಹೇಗೆ ಬೆಳೆದ್ವು ಅಂದರೆ, ಅವ್ರ ಕೈಯಲ್ಲಿದ್ದ ಕುಂಡಲಿಯಿಂದ ತೀರ್ಥನ ಅವ್ರ ಸುತ್ತಮುತ್ತ ಜಾಗದಲ್ಲಿ ಸಿಂಪಡಿಸಿದ್ರಂತೆ. ಆ ತೀರ್ಥ ಎಲ್ಲೆಲ್ಲಿ ಬಿತ್ತೋ ಅಲ್ಲೆಲ್ಲ ಈ ಬಿಲ್ವಪತ್ರೆ ಮರಗಳು ಬೆಳೆದಿದ್ದಾವೆ. ಈ ಕ್ಷೇತ್ರ ಬಿಟ್ಟರೆ ನಮ್ಮ ರಾಜ್ಯದಲ್ಲೇ ಆಗಲಿ ಅಥವಾ ನಮ್ಮ ಇಂಡಿಯಾದಲ್ಲೇ ಆಗಲಿ ಎಲ್ಲೂ ಕೂಡ ಇಷ್ಟೊಂದು ಬಿಲ್ವಪತ್ರೆ ಮರಗಳು ಬೆಳೆದಿಲ್ವಂತೆ. ನೋಡಿ, ಟೆಂಪಲ್ ಪಕ್ಕದಲ್ಲೇ ಕಲ್ಲಿನ ಬಾವಿ ಕೂಡ ಇದೆ. ಎಷ್ಟು ನೀಟಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ನಾವು ಫಸ್ಟು ಇಲ್ಲಿ ಟೆಂಪಲಿಗೆ ಬಂದಾಗ ಈ ಈ ಬಾವಿಲಿ ನೀರು ಸೇದ್ಕೊಂಡು ಸ್ನಾನ ಮಾಡಿಕೊಂಡು ಆಮೇಲೆ ಟೆಂಪಲಿಗೆ ಹೋಗ್ತಾ ಇದ್ವಿ.
ಆಮೆ ನೋಡಿ ಎಷ್ಟೊಂದಿದಾವೆ.
ಹ್ಮ್.
ಹ್ಮ್.
ಅಲ್ಲೊಂದಿತ್ತಲ್ಲ, ಇದ್ರೊಳಗಡೆ ಎಂತದು ಹಾಕಂಗಿಲ್ಲ, ನೀರು ಇಕ್ಕಂತಾರಲ್ಲ.
ನೋಡಿ, ಇಲ್ಲೇ ಕಲ್ಲಿನ ಬಾವಿ ಪಕ್ಕನೇ ಕಲ್ಯಾಣಿ ಕೂಡ ಇದೆ. ಫಸ್ಟು ಇದರಲ್ಲಿ ಫುಲ್ ನೀರು ಇರ್ತಾ ಇತ್ತು, ಇವಾಗ ಒಣಗೋಗಿದೆ. ಫಸ್ಟು ಗಂಗೆ ಪೂಜೆ ಮಾಡೋರು ಎಲ್ಲ ಈ ಕಲ್ಯಾಣಿಲೇ ಮಾಡೋರು. ಇವಾಗ ಇಲ್ಲಿ ನೀರು ಒಣಗೋಗಿರೋದ್ರಿಂದ ಪಕ್ಕದಲ್ಲಿ ಬಾವಿ ಇದೆ ಅಲ್ವಾ, ಇಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನೋಡಿ, ನಾವು ಇವಾಗ ಟೆಂಪಲ್ ಒಳಗೆ ಹೋಗ್ತಾ ಇದ್ದೀವಿ. ಟೆಂಪಲ್ ಅಂತೂ ತುಂಬಾನೇ ಚೆನ್ನಾಗಿದೆ. ನೋಡಿ, ಟೆಂಪಲ್ ಮುಂದೆ ಗ್ರೀನ್ ಆಗಿ ತುಂಬಾ ಚೆನ್ನಾಗಿದೆ. ತುಂಬಾ ಬಿಲ್ವಪತ್ರೆ ಮರಗಳಿವೆ. ಟೆಂಪಲ್ ಆಪೋಸಿಟ್ಟು ಅಕ್ಕಪಕ್ಕದಲ್ಲಿ ಎಲ್ಲ ಬಿಲ್ವಪತ್ರೆ ಮರಗಳಿವೆ. ಇಲ್ಲಿ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಪೂಜೆ ಆಗ್ತಾನೆ ಇರುತ್ತೆ, ಯಾವಾಗ ಬೇಕಾದರೂ ಬರ್ಬೋದು. ಹಾಗೆ ಇದು ಟೌನ್ ಒಳಗಿಂದ ಒಂದು ಕಿಲೋಮೀಟರ್ ಒಳಗಿದೆ. ಇಲ್ಲಿನ ಇನ್ನೊಂದು ವಿಶೇಷ ಏನಂದರೆ, ಇಲ್ಲಿ ಬಿಲ್ವಪತ್ರೆ ಮತ್ತು ತುಂಬೆ ಹೂವಿನಿಂದ ದೇವರಿಗೆ ಅಲಂಕಾರ ಮಾಡ್ತಾರೆ. ಹಾಗೆ ಪ್ರಸಾದ ಕೊಡೋದು ಕೂಡ ತುಂಬೆ ಹೂವು ಮತ್ತು ಬಿಲ್ವಪತ್ರೆಯಿಂದ. ಇಲ್ಲಿ ಹರಕೆ ಮಾಡಿಕೊಂಡ್ರೆ ನಮ್ಮ ಇಷ್ಟಾರ್ಥ ಬೇಗ ನೆರವೇರುತ್ತೆ. ನೋಡಿ, ಇಲ್ಲೇ ಟೆಂಪಲ್ ಪಕ್ಕದಲ್ಲೇನೆ ತುಂಬೆ ಹೂವಿನ ಗಿಡ ಕೂಡ ಬೆಳೆಸಿದ್ದಾರೆ.
ನೋಡಿ, ಇವಾಗ ನಾವು ರಸಾಯನ ಮಾಡಿಸೋದಕ್ಕೆ ಬಾಳೆಹಣ್ಣೆಲ್ಲ ಬಿಡಿಸಿ ಹಾಗೆ ಕಾಯೆಲ್ಲ ತುರಿತಾ ಇದ್ದೀವಿ. ಇವಾಗ ರಸಾಯನ ಎಲ್ಲ ರೆಡಿ ಆಯಿತು. ಇವಾಗ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀವಿ ಪೂಜೆ ಮಾಡಿಸೋದಕ್ಕೆ.
ಬಸವ ಐತೆ, ಹಾಕ್ಕೊಡ್ರಿ.
ತಡಿ, ತಂದಿಲ್ಲ ತಂದಿಲ್ಲ.
ನೀನು.
ಇವಾಗ ಪೂಜೆ ಎಲ್ಲ ಮುಗೀತು. ಇವಾಗ ನಾವು ರಸಾಯನ ಮಾಡಿದ್ವಲ್ಲ, ಆ ಪ್ರಸಾದನ ನನ್ನ ಹಸ್ಬೆಂಡು ಎಲ್ರಿಗೂ ಕೊಡ್ತಾ ಇದ್ದಾರೆ.
ಹಂಪು ಹಂಪು ಹಾಂ, ಕೈ ಮುಗಿ, ಕೈ ಮುಗಿ. ಹ್ಞೂ, ನೋಡಿ ನೀನು.
ಪೂಜೆ ಎಲ್ಲ ಆಯಿತು. ಈ ಟೆಂಪಲಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಈ ಟೆಂಪಲ್ಲಿಂದ ಇಲ್ಲೇ ಕೆಳಗೆ ಒಂದು ಹಂಡ್ರೆಡ್ ಮೀಟರ್ ದೂರದಲ್ಲಿ ಇನ್ನೊಂದು ಟೆಂಪಲ್ ಇದೆ. ಇಲ್ಲಿ ಇವಾಗ ನಾವು ನಾನ್ ವೆಜ್ ಮಾಡೋದು. ಇಲ್ಲೇ ಕೋಳಿ ಕೊಯ್ದು ಇಲ್ಲೇ ಅಡುಗೆ ಮಾಡಿ ಊಟ ಮಾಡ್ಕೊಂಡು ಹೋಗೋದು. ಈ ದೇವರ ಹೆಸರು ಹುಳಿಮರದಮ್ಮ ಅಂತ. ಇವಾಗ ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಇದು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲೆಲ್ಲ ಮೊದ್ಲು ಇದ್ರ ರೋಡ್ ಇತ್ತು, ಈಗ ನೋಡಿ ಒಳ್ಳೆ ಚೆನ್ನಾಗಿರೋ ರೋಡ್ ಮಾಡಿಸ್ತಾರೆ.
ಹ್ಞೂ.
ಇಲ್ಲೇ ನೀರು ಬರೋ.
ಎಲ್ಲಿಗೋ ಬರೋಣ
ನೀರಿಲ್ಲ, ಪಾರಿಲ್ಲ.
ಫಸ್ಟ್. ಅಲ್ಲ, ಇಲ್ಲಿ ಹಳ್ಳ ಹರಿಯೋದಲ್ಲ ಫಸ್ಟು.
ಸೈಡ್ ಹೋಗು.
ಓಡು ಪಾಪುರ ಹತ್ರ. ಹತ್ತು ಆಯ್ ಮಾಡ ಹತ್ತು. ಇವಾಗ ನನ್ನ ಹಸ್ಬೆಂಡ್ ಮತ್ತು ನಮ್ಮ ಭಾವ ಕೋಳಿ ತರೋದಕ್ಕೆ ಟೌನ್ ಒಳಗೆ ಹೋದರು. ಹಾಗೆ ನನ್ನ ಮಗ ಕೂಡ ಅಳ್ತಿದ್ದ ಅವ್ರ ಜೊತೆ ಹೋಗೋದಕ್ಕೆ. ಅದಕ್ಕೆ ಇಲ್ಲೇ ನೀರು ಹರಿತಾ ಇತ್ತು ಪಕ್ಕದಲ್ಲಿ, ಅದಕ್ಕೆ ಅಲ್ಲಿ ಆಟ ಆಡ್ಸೋಣ ಅವನು ಕರ್ಕೊಂಡು ಅಂತ ಹೋಗ್ತಾ ಇದ್ದೀವಿ.
ಆ ಕಡೆ ಬನ್ನಿ, ಆ ಕಡೆ ಹೋಗೋಣ.
ಮಳೆಗಾಲದಾಗ ಹೆಂಗ್ ಬರ್ಬೋದು ಇಲ್ಲಿ ನೀರು?
ಹೋಗ್ಬೋದಲ್ಲಿ ಕೆಳಗೆ
ಹೆಂಗ್ ಹೋಗ್ತಿ?
ಏನಾದರೂ.
ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಹೋಗ್ತೀನಿ. ವಾವ್. ಅಣ್ಣ, ಎರಡು ಮೀನಿದೆ.
ಅಯ್ಯೋ, ಸಯ್ಯಕ್ಕರೆಲ್ಲಿದ್ದಾರೆ?
ಅಲ್ಲಿ ಆಯ್ ಮಾಡೋದು. ಆಯ್
ಸಯ್ಯಕ್ಕ
ಇಲ್ಲಿ ಇಲ್ಲಿ ಇಲ್ಲಿ
ಹುಷಾರು ಎಲ್ಲರೂ.
ಹ್ಞೂ, ಅಲ್ಲಿ ಅಲ್ಲಿ ನೋಡು ಅಣ್ಣನ.
ಇಲ್ಲಿ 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 ನೋಡು.
ಆ, ಇದೆ.
ಅಲ್ಲಿ ಬಿಸಿಲು ಜಿಂಗ್ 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 ಜಿಂಗ್
ನಾವು ಬಂದಿದ್ದಕ್ಕೆ ಎಷ್ಟು ನೋಡಿಲ್ಲ. ಇವ್ನು ಹಿಡ್ಕ ಇಲ್ಲಿ.
ದೊಡ್ಡ ಚಾನಲ್ ಅಂತ ಹೇಳ್ದಲ್ಲ ಇದೆ.
ನಡೀರಿ ಸಾಕೀಗ.
ಅಕ್ಕ ಇಲ್ಲಿ ಹೆಂಗ್ ನಿಜ.
ಏ, ಮುಂದೆ ನೋಡ್ಕೊಂಡು ಹೋಗ್ತೀವಿ.
ಅಲ್ಲ, ಇದ್ರಲ್ಲಿ ಏನು ಮುಟ್ಟಂಗೆ ಇಲ್ಲ.
ಮುರ್ದಾಕಿದ್ದೀರ.
ಅದೆಲ್ಲ ಅದೇ.
ದೇವ್ರೆ, ನೋಡಿ ಎಷ್ಟು ದೂರ ಆಯ್ತು ಫೋನೆಲ್ಲ. ಅಲ್ಲ,
ಬೈತದ ಸುಷ್ಮ, ಏಯ್ ಬರ್ರಿ.
ಸ್ವಲ್ಪ ಕಾಲಿಗೆ ಪೆಟ್ಟು.
ಅಲ್ಲೆಲ್ಲವಾ?
ಮತ್ತೋಗ್ಬೇಕಾ ಈಗ? ಎಕ್ಕ ಅಮ್ಮ ಕರ್ಕೊಂಡು ಹೋಗುತ್ತಂತೆ. ಇಲ್ಲಿ ಯಾರು ಅಲ್ಲ ಅಂತಿದ್ದಾರೆ.
ಇವಾಗ ಕೋಳಿ ತಗೊಂಡು ಬಂದರು. ಇವಾಗ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ತಿದ್ದಾರೆ. ಮೊದಲು ಮೊಸರನ್ನ ನೈವೇದ್ಯ ಮಾಡಿ ಆಮೇಲೆ ಕೋಳಿ ಕೊಯ್ದು ಪೂಜೆ ಮಾಡ್ತಾರೆ.
ಚಿಚ್ಚಿ.
ಕುಂಕುಮ ಹಚ್ಚನವ?
ಚಿಚ್ಚಿ.
ಏ ಚಿಚ್ಚಿ, ನಾನು ಚಿಚ್ಚಿ ತಿನ್ನಂಗೆ ಬಿಡಿದೆ. ಕುಕ್ಲಿ ಕುಕ್ಲಿ ಕುಕ್ಕು. ಏಯ್.
<laughs>
ಬಾ. ಅಯ್ಯೋ, ನೀನ್ ಬೇರೆ ಕಾಣ್ತೀಯಾ?
ಹ್ಞೂ ಕೊಟ್ರೆ ಬ್ಯಾಗ್ ಹ್ಞೂ ಬ್ಯಾಗ್ ಅಕ್ಕಿ ಬಂತು ಬಿಡು. ಬೇಡ, ಬ್ಯಾಗ್ ಅಕ್ಕಿ ಬಿಡು, ನಾನು ಹಿಡ್ಕೊಂತ ಬ್ಯಾಗ್.
ಮಾಡು.
ಏ ಸಾನು, ಬಿಸ್ಲ ನೋಡಿದ್ನಿ. ಆ ಎಣ್ಣೆ ತಕೊಂಡ್ರೆ ಎಣ್ಣೆದು ಅಡುಗೆ ಎಣ್ಣೆ.
ಹ್ಞೂ, ಆತ ಅಲ್ಲಿ ಹೋಗಿ ಪಪ್ಪನ ಜೊತೆ ಮಾಡು.
ಇವಾಗ ಪೂಜೆ ಎಲ್ಲ ಆಯಿತು. ಹಾಗೆ ಚಿಕನ್ ಕಟ್ ಮಾಡಿಸ್ಕೊಬರೋದಕ್ಕೆ ಟೌನ್ ಒಳಗೆ ಹೋದರು. ಅಷ್ಟರಲ್ಲಿ ನಾವು ಮೊಸರನ್ನ ತಿಂತಾ ಇದ್ವಿ. ಹಾಗೆ ಗ್ಯಾಸ್ನಲ್ಲಿ ಅನ್ನ ಮುದ್ದೆ ಮಾಡೋಣ, ಸಾಂಬಾರು ಮಾಡೋದಕ್ಕೆ ಸೌದೆ ಹುಡ್ಕೊಬರೋಣ ಅಂತೇಳಿ ಇದು ತೋಟದೊಳಗೆ ಹೋಗ್ತಾ ಇದ್ವಿ. ಮೊದಲು ನಾವು ಇಲ್ಲಿದೆ ಅಲ್ವಾ ತೋಟ, ಈ ತೋಟದಲ್ಲೇ ಅಡುಗೆ ಮಾಡ್ತಾ ಇದ್ದಿದ್ದು. ಇವಾಗ ಈ ತೋಟದಲ್ಲಿ ಅಡುಗೆ ಮಾಡೋ ಹಾಗಿಲ್ವಂತೆ, ಯಾಕಂದರೆ ತೋಟ ಹಾಳು ಮಾಡ್ತಾರೆ ಅಂತ ಇವಾಗ ಆ ತೋಟದಲ್ಲಿ ಅಡುಗೆ ಮಾಡೋದಕ್ಕೆ ಬಿಡಲ್ವಂತೆ.
ಊಟ ಮಾಡಿದ್ ನಾವು ಈ ತೋಟದಲ್ಲಿ.
ಹಾಗಾಗಿ ಅಲ್ಲೇ ದೇವಸ್ಥಾನದ ಪಕ್ಕದಲ್ಲೇ ಒಂದು ಶೆಡ್ ಥರ ಮಾಡಿದ್ದಾರೆ, ಆ ಶೆಡ್ಡಲ್ಲೇ ಅಡುಗೆ ಮಾಡ್ಕೋಬೋದು ಇವಾಗ.
ಈ ತೋಟದಲ್ಲಿ ಅಲ್ಲಿ ಮುದ್ದೆ ಮಾಡಿದ್ವಲ್ಲ, ಮತ್ತೆ ಯಾರು
ಇಲ್ಲೇ ಹಿಂಗೆ ಒಳಗೆ ಹೋಗ್ಬೋದು.
ಸಿಗುತ್ತಿಲ್ಲ. ಇಲ್ಲೇನು ತೆಂಗಿನ ಮರ ಇಲ್ಲ.
ಇದು ಸೀದಾ ಅಲ್ಲಿ ಹಳ್ಳು ಅಟ್ಯಾಚ್ ಆಗುತ್ತೆ ಅಂತ.
ಹ್ಞೂ, ಕರೆಕ್ಟ್.
ಸುಶೀಲಮ್ಮ ಕರ್ಕೊಂಬಂದಿದ್ದು ಸರಿ ಅದು.
ಅಲ್ಲಿ ಆಟ ಆಡ್ತೀನಿ ಅಂತ ಇಲ್ಲೊಲ್ ಬಾ, ಟೈಮ್ ಆಗುತ್ತೆ. ಬರ್ರಿ ಅಲ್ಲಿ.
ಮಾಡೋಣ ಕೈ ಹಿಡ್ಕೊಂಡು
ಕಾಫಿ ಬೀಜಗಳಿದಾವ ನೋಡಕತ್ತೆ.
ಕಾಫಿ
ಇಲ್ಲ, ಹೂವ ಈಗ.
ಹಾಂ, ಗುಡ್ ಬಾಯ್. ಶಾಮು ಎಷ್ಟೊಂದು ಸೋದಿ ತಂದಿದೆ. ಸೋಗೆ ಬಿತ್ತು ಕಣೆ.
ತಕ್ಕ ಬತ್ತೀನಿ ಬಾ, ತಾಂಬತ್ತೀನಿ ಬಿಡು ಒಂದೇ.
ಹ್ಞೂ, ಬಾ ಅಲ್ಲಿರು.
ಅವನ ಕೈಲಿ ಕೂಡ ಸುಮ್ಮನೆ ಅತ್ಲಾಗೆ
ಇದನ್ನ
ಅದು ಕೊಡೋ ಸುಮ್ಮನೆ.
ಇಲ್ಲಿ ಉದುದ್ರಾಗೈತೆ ನೋಡ್ಬ. ಇನ್ನು ನೀರೈತಾ?
ಕೆಳಗೆ ಗೊತ್ತಿಲ್ಲ. ಚೂರು ಸಣ್ಣ.
ಬೈ.
ಮುಚ್ಚ ಬೇಗ ಸರಿಯಾಗಿ ಆಯ್ತು.
ಚಿಕನ್ನೆಲ್ಲ ತಗೊಬಂದರು. ಹಾಗೆ ಅಷ್ಟರಲ್ಲಿ ನಾವು ರೈಸ್ ಮಾಡಿದ್ವಿ. ಇವಾಗ ಸಾಂಬಾರಿಗೆ ಹಾಕಬೇಕು. ಸೌದೆ ಒಲೆಯಲ್ಲಿ ಸಾಂಬಾರು ಮಾಡಿದರೆ ಸಾಂಬಾರು ತುಂಬ ಟೇಸ್ಟ್ ಇರುತ್ತೆ ಅಂತೇಳಿ ಸಾಂಬಾರನ್ನ ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ದೀವಿ.
ಏಯ್, ಅವನಿಗೆ ಅದು ಮೌಂಟೇನ್ ಡ್ಯೂ ಕೊಡ್ತೀನಿ.
ಏನು
ಅದು ಅವನಿಗೆ ತಂದ್ರೆ ಅದು ಫ್ರೀಯಾಗಿ ಕೊಟ್ಟರದ.
ಮುದ್ದೆ ಕಾಲ್ ಕೊಡ್ರಿ ಸರ್. ಹ್ಞೂ ಅದಕ್ಕೆ
ಕುಡಿ, ಜಾಸ್ತಿ ಕುಡಿಬಾರ್ದು ಅವನ್ನೆಲ್ಲ, ಅವೆಲ್ಲ ಕುಡಿಬಾರ್ದು.
ಈಗ ಜಾಸ್ತಿ ನೀರು ಕುಡಿಬಾರ್ದು.
ಹೋರ್ ಬೇ ನೆಳ್ಳ ಆರಾಮ ಕೂತಾಡ ಸುಮ್ಮನೆ.
ಅಲ್ಲೊಂಚೂರು ನೆರಳಿಗೆ ಬಿಟ್ಟಿದ್ರೆ ಆಗೋದು.
ಹಾ, ಅದ ಸೋತಕ್ಕೆ ಸುಧಾ, ಅದ ಕೈ ತೆಗೀರಿ. ಫ್ರೈ ಅಂತ ಮಾಡತ್ತ, ಬೇಗ ಮಾಡತ್ತ, ಬೇಗ ಮಾಡಿ.
ಸಾನು, ನಾನು ಬರ್ತೀನಿ ಸುಮ್ಮನಿರ, ಆಮೇಲೆ ನಾನು ಬರ್ತೀನಿ ಸುಮ್ಮನೆ.
ನಾನು ಇನ್ನೇನೋ ಮಾಡ್ಬೇಕು ಇದು ನೋಡ್ಕೊಂತ ನೆಳ್ಳ ಕೂತಿರ್ತೀನಿ ಅಂದ್ರೆ.
ನಮ್ಮನ್ನು ಬಿಟ್ಟೋದ್ರೆ ನೋಡಿ ಹೀಗೆ
ಹ್ಮ್, ಅದ ಫ್ರೈ ಮಾಡತ್ತ.
ಬಿಸಿಲು ಬಂದು ನೋಡಿ ನಮಗೆ ಹೆಂಗೆ ಮಾಡ್ತಾರೆ.
ಫ್ರೈ ಒಟ್ಟು ಒಂದೇ ಹಾಕಿರ.
ಇನ್ಯಾವ್ದ್ರಲ್ಲಿ ಮಾಡೋದು?
ಹಾಗೆ ಮಸಾಲ, ಗರಂ ಮಸಾಲ ಚಿಕನ್ ಫ್ರೈ.
ಆಯ್ತು ಆಯ್ತು.
ಹ್ಞೂ
ಅದೊಂದು ಸ್ವಲ್ಪ ಇದಾಗ
ಮೊಣಕೈ ಕೈ ಯಾವ ಯೂಸ್ ಮಾಡ್ತಾರೆ?
ಇರ್ತೈತಿ. ಒಳ್ಳೆ ಇದು ಮಾಡ್ತಾರೆ ಕಣ, ಒಳ್ಳೆ ಸರಿಯಾದ.
ಸುಧಮ್ಮ ಕೊಡು.
ಅಲ್ಲಿ ಈ ಕಡೆ ಇದಾಯ್ತು ನೋಡು.
ಮತ್ತೆ ಹುಡುಗರು ಫೋನ್ ಮಾಡಿ.
ಇದಕ್ಕೆ ಚಿಕನ್ ಮಸಾಲ ಇವೆ.
ಸುಮ್ಮನೆ.
ಮಮ್ಮಿ, ನಾನು ಇದನ್ನ ಎತ್ತಾಡ್ತೀನಿ ಅದನ್ನ.
ಇಲ್ಲ, ಬಿದ್ದಿಲ್ಲ. ನೋಡ್ರಿ, ಇವಾಗೆಲ್ಲ ಟೈಮ್ ಪಾಸ್ ಮಾಡ್ತಿದ್ದಾರೆ.
ನೋಡು ಫ್ರೆಂಡ್ಸ್, ನಾವು ಮಕ್ಕಳಿಗೆ ನೋಡಿ ಒಳ್ಳೆ ಬಣ್ಣ ಏನಾಗೈತೆ ನೋಡಿ.
ಮಮ್ಮಿ, ನಾನು ಬರ್ತೇನೆ ನೋಡು ಮಮ್ಮಿ ಇಲ್ಲಿ.
ಸಣ್ಣ ಅದಕ್ಕೆ ಹಂಗೆಲ್ಲ ಮಾಡ್ತಾರಾ?
ನೋಡಿ ಆತ ಇಲ್ಲ ಅಮ್ಮ, ಆತ ಇಲ್ಲ ಆತ ಅಮ್ಮ.
ಹೇಳಿ, ಇವಾಗ ಊರಿಗೆ ಹೊರಟಿದ್ದೀವಿ ಅಂತ ಹೇಳಿ ಸಣ್ಣ.
ನಾವೀಗ ಊರಿಗೆ ಹೊರಟಿದ್ವಿ.
ನಾನು ಇಲ್ಲೇ ಇರೋದು ಮಾಡೀನಿ.
ಹೆಂಗಾಗೋಗಿದೀವಿ ನೋಡಿ.
ನೋಡಿ ಬೇಡ, ಕರ್ಗಾಗಿದ್ವಿ.
ಯಾವ್ದಾರ.